Good morning, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ವಿಡಿಯೋನ ಶುರು ಮಾಡ್ತಾಯಿದ್ದೀನಿ. ಬನ್ನಿ, ಇನ್ನು ಯಾರೆಲ್ಲ ನನ್ನ ಚಾನಲ್ನ ನೋಡಿಲ್ಲ ಹೋಗಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ಇವತ್ತಿನ ದಿನ ಹೇಗೋಗುತ್ತೆ ಎಲ್ಲದನ್ನು ಕೂಡ ನಾನು ನಿಮಗೆ ಶೇರ್ ಮಾಡ್ತೀನಿ. ಹಾಗೆ ತಿಂಡಿಗೆ ಅಂತ ಮೆಂತ್ಯ ಸೊಪ್ಪಿನ ಪಲಾವ್ ಮಾಡೋಣ ಅಂತ ಸೊಪ್ಪು ಕುಯ್ಕೊಂಡು ಹೋಗೋಣ ಅಂತ ಬಂದೆ. ನೋಡಿ, ನಾನು ಹಾಕಿದ್ದು ನಿಮಗೆ ಗೊತ್ತು, ನಾನು ನಿಮಗೆ ಶೇರ್ ಮಾಡಿದ್ದೆ ಎಷ್ಟು ಚೆಂದ ಬೆಳೆದಿದೆ ಅಂತ. ಯಾವುದೇ ತರಹದ ಸ್ಪ್ರೇ ಇಲ್ಲ, ಗೊಬ್ಬರ ಇಲ್ಲ, ನ್ಯಾಚುರಲ್ಲಾಗಿ ಆರ್ಗ್ಯಾನಿಕ್ಕಾಗಿ ಎಷ್ಟು ನೀಟಾಗಿ ಬೆಳೆದಿದೆ ಅನ್ನೋದು ನೋಡಿ ಸೊಪ್ಪನ್ನು. ಖುಷಿಯಾಗುತ್ತೆ ಈ ಥರ ನಾವೇ ಬೆಳ್ಕೊಂಡು ಮನೆ ಹತ್ರ ಮಾ ಅಡುಗೆ ತಿಂಡಿ ಮಾಡ್ಕೊಂಡು ತಿನ್ನೋದ್ರಲ್ಲಿ ಎಷ್ಟು ಖುಷಿ ಇರುತ್ತೆ ಗೊತ್ತಾ? ನಾನಂತೂ ದಿನ ಬಂದು ನೋಡೋದೇ ಆಗೋದು, ಯಾವಾಗ ಕುಯ್ಯೋಂಗಾಗುತ್ತೆ ಸೊಪ್ಪು ಅಂತ. ಫೈನಲಿ ಬಂದಿದೆ. ಇನ್ನೂ ಸ್ವಲ್ಪ ಎಳೆದಿದು. ಇವಾಗಿಂದ ಅಡುಗೆ ತಿಂಡಿ ಮಾಡೋದಕ್ಕೆ ಶುರು ಮಾಡಿದ್ರೆ ಬೇಗ ಖಾಲಿಯಾಗೋಗ್ಬಿಡುತ್ತೆ, ಇಲ್ಲ ಅಂತಂದರೆ ಬಲ್ತೋಗ್ಬಿಡುತ್ತೆ. ಇವಾಗ ಸ್ವಲ್ಪ ಎಳೆದ್ರಲ್ಲಿರೋದ್ರಲ್ಲೇ ಕುಯ್ಕೊಬೇಕು. ನಾನು ಹಂಗೆ ಬೇರೆ ಬೇರೆ ಕೀಳ್ತಿಲ್ಲ, ನಮಗಲ್ಲಿ ಮನೇಲಿ ಸೋಸೋದಕ್ಕೂ ನೋಡೋದಕ್ಕೂ ಸರಿಯಾಗುತ್ತೆ ಅಂತ. ಪಾಪುಗೆ ಬಾಕ್ಸಿಗೆ ಮೆಂತ್ಯ ಸೊಪ್ಪಿನ ಪಲಾವ್ ಮಾಡಿ ಹಾಕಬೇಕು. ತುಂಬ ಚೆನ್ನಾಗಿರುತ್ತೆ ಮೆಂತ್ಯ ಸೊಪ್ಪಿನ ಪಲಾವ್, ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ಅದಕ್ಕೆ ಸ್ವಲ್ಪ ಹಸಿಕಾಳು ಏನಾದರೂ ಇದ್ದರೆ ಹಾಕಿ ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ನಾನು ಹಸಿಕಾಳು ಏನೂ ಇಲ್ಲ, ಹಾಗಾಗಿ ಬಟಾಣಿ ನೆನೆ ಹಾಕಿದ್ದೀನಿ, ಅದು ಹಾಕಿ ಮಾಡಬೇಕು. ನೋಡಿ ಎಷ್ಟು ಚೆನ್ನಾಗಿದೆ ಅನ್ನೋದು ನೋಡಿ, ಎಷ್ಟು ಫ್ರೆಶ್ ಇದೆ ಗೊತ್ತಾ? ಅದು ಇದಕ್ಕೆ ಜಾಸ್ತಿ ನಾನು ನೀರು ಸಹ ಹಾಕಿಲ್ಲ, ಎಲ್ಲ ಮಳೆ ನೀರಲ್ಲೇ ಬಂದಿರೋದು. ಎಷ್ಟು ಚೆನ್ನಾಗಿದೆ ನೋಡಿ, ಒಂದಿನ ಕೂಡ ನೀರು ಹಾಕಿಲ್ಲ. ಯದ್ವೀರವ್ರನ್ನ ಸ್ಕೂಲಿಗೆ ಕಳ್ಸೋಕೆ ಹೋಗ್ತಾ ಇದ್ದೀನಿ. ಲಾಸ್ಟ್ ವೀಕ್ ಹೋಗಿಲ್ಲ, ಇವತ್ತು ಹೋಗ್ತಾ ಇದ್ದಾರೆ.
ಈ ಕಡೆಗೆ ತಿರ್ಗು. ಶ್ರಾವಣ ಮಾಸ ಸ್ಟಾರ್ಟ್ ಆಯಿತು ಅಂತಂದರೆ ನಮ್ಮೂರುಗಳಲ್ಲಿ ದೇವಸ್ಥಾನಗಳಲ್ಲಿ ಪರ ಅಂತ ಮಾಡ್ತಾರೆ. ನಮ್ಮ ಕಡೆ ಇರೋ ಸೈಡವ್ರಿಗೆಲ್ಲ ಗೊತ್ತಾಗುತ್ತೆ, ಇನ್ನು ಬೇರೆ ಸ ಕಡೆ ಸೈಡವ್ರಿಗೆಲ್ಲ ಅಷ್ಟು ಪರ ಅಂದರೆ ಗೊತ್ತಾಗಲ್ಲ. ಹಾಗಾಗಿ ದೇವಸ್ಥಾನದಲ್ಲಿ ಊಟದ ವ್ಯವಸ್ಥೆ ಇರುತ್ತೆ. ಇದು ಗುಡ್ಡದ ಹತ್ರ ಇರೋದು ದೇವಸ್ಥಾನ, ಹಾಗಾಗಿ ಅಲ್ಲಿಗೆ ಬಂದಿದ್ವಿ. ಮಳೆ ಬಂದಿರೋದಕ್ಕೂ ಅದಕ್ಕೂ ನಡ್ಕೊಂಬರೋಕ್ಕಾಗ್ತಿರ್ಲಿಲ್ಲ, ಅಷ್ಟು ಜಾರ್ತಿತ್ತು ಮಣ್ಣೆಲ್ಲ. ಹಂಗಾಗಿ ಹಂಗಾದ್ರೂ ಬರಲೇಬೇಕು, ಊಟ ಮಾಡ್ಕೊಂಡು ಹೋಗಲೇಬೇಕು. ಏನೋ ಒಂಥರ ಖುಷಿ ಇರುತ್ತೆ. ಚಿಕ್ಕವರಿದ್ದಾಗೆಲ್ಲ ಬೇಗ ಬಂದ್ಬಿಡ್ತಿದ್ವಿ, ಅಂದರೆ ಕತ್ತಲೆ ಆಗೋದಕ್ಕಿಂತ ಮುಂಚೆನೇ ಆಟ ಆಡಿಕೊಂಡು ಇಲ್ಲೆಲ್ಲ ಊಟ ಎಲ್ಲ ಮಾಡಿಕೊಂಡು ಹೋಗ್ತಿದ್ವಿ. ಇವಾಗ ಊಟದ ಟೈಮಿಗೆ ಕರೆಕ್ಟಾಗಿ ಬರ್ತೀವಿ. ಅಂದರೆ ಸಂಜೆನೇ ಊಟ ಇಲ್ಲ ಆಗೋದು, ಏನಿಲ್ಲ ಅಂತಂದರೂ ಎಂಟು ಗಂಟೆ ಒಂಬತ್ತು ಗಂಟೆ ಟೈಮಿಗೆ ಊಟ ಆಗೋದು. ಹಾಗಾಗಿ ಎಲ್ಲ ಊಟ ಮಾಡಿಕೊಂಡು ದೇವರಿಗೆಲ್ಲ ಪೂಜೆ ಎಲ್ಲ ಮಾಡಿಸ್ಕೊಂಡು ಸ್ವಲ್ಪ ಹೊತ್ತು ಕೂತ್ಕೊಂಡು ಎಲ್ಲ ಮಾತಾಡಿಕೊಂಡು ಹೊರಟ್ವಿ. ತುಂಬ ಚೆನ್ನಾಗಿರುತ್ತೆ ಊಟ ಅಂತೂ, ಹೇಳಲೇ ಬಿಡಿ, ಅಷ್ಟು ರುಚಿಯಾಗಿರುತ್ತೆ. ಹಾಗೆ ಇಲ್ಲಿನ ವಿಶೇಷ ಅಂತ ಏನಂತ ಅಂದರೆ ಈ ದೇವಸ್ಥಾನದ್ದು ಇಲ್ಲಿಂದ ಯಾವುದೇ ತರಹದ ಪ್ರಸಾದ ಏನೂ ತಗೊಂಡೋಗಂಗಿಲ್ಲ. ಅಂದರೆ ನಾವು ಯೂಶ್ವಲಿ ಬೇರೆ ಪರ್ಗಳಿಗೆಲ್ಲ ಹೋದಾಗ ಅಲ್ಲಿಂದ ಸಾಂಬಾರು ಅಥವಾ ಮನೇಲಿ ಏನಾದರೂ ಯಾರಿಗಾದ್ರೂ ಬರೋಕ್ಕಾಗಲಿಲ್ಲ ಅಂದರೆ ಊಟ ಎಲ್ಲ ತೊಗೊಂಡೋಗ್ತೀವಿ. ಬಟ್ ಇಲ್ಲಿ ಹಂಗಲ್ಲ, ಇಲ್ಲಿ ಏನೂ ತೊಗೊಂಡೋಗಂಗಿಲ್ಲ, ಹಾಗೇನೆ ಊಟ ಮಾಡಿ ಬರಬೇಕು.
ಮಾತೈತೆ ಹೆಂಗ್ ನೋಡ್ತೈತ್ ನೋಡು, ಕೊಂಡ್ಬಿಟ್ಕೊಂಡು ಮಾತಾಡ್ಕೊತೈತೆ,
ಓಹ್, ನೋಡಿ ಹೆಂಗ್ ನೋಡ್ತಾ ಇದ್ದೀನಿ ಕೊಂಡ್ಬಿಟ್ಕೊಂಡು ಅಂದ್ರೆ
ಕೊಂಡು ಗೆಚ್ಚುತ್ತೈತೆ.
ಅದು ಹೆಂಗ್ ಹಿಡ್ಕೊಂಡೈತೆ ಅಂದ್ರೆ ಅದು ಅಷ್ಟು ಚೆನ್ನಾಗಿ ಬಂತಿಲ್ಲ.
ಈ ಕಡೆಯಿಂದನೇ ಹೆಬ್ಬಂಟಿ ಬಂತ ಉವಿ ಯಾರ ಕಡೆ ಪಾಪ ಅದನ್ನ ತಗೊಂಡೋಗ ಆ ಕಡೆಗೆ ಎಸ್ಬರೋಗು,
ಇಲ್ಲ ಬತ್ತೈತೆ. ಏನು ಹಾಕುತ್ತ ತಡಿ.
ಕಾಲಿಗೆ ಯಾರಿಗಾರು ಚುಚ್ಕೊಂಡ್ರ ಆ ಕಡೆಗೆ ಎಸಿಯವ. ಹ್ಮ್ ಅವನು ಇನ್ನು ಯಾವ ನಮ್ಮ ಆಂಟಿ ಕಾಯಿ ಎಬ್ಕಣಕ್ಕೂ ಮನೆಯಿಂದ ಚಾಕ್ ತಂದಿದ್ದಾರೆ.
ಹ್ಞೂ
ಎಷ್ಟು ಬ್ರಿಲಿಯಂಟ್ ನೋಡ್ರಿ.
ಕೊಳ್ರಿ, ಕಲಿ ಕಲಿ ಹಿಡ್ಕಂತಾರೆ, ಇದ್ರೊಳಗೆ ಇಟ್ಟರನ್ನ.
ಇಟ್ಟಿರು ತಗೋಣ ಆಮೇಲೆ. ಇವ್ರು ಬೆಂಗಳೂರಿಂದ ಪುರ ಊಟ ಮಾಡಕ್ ಬಂದಾರ ಮೇಡಮ್ ಅವರು.
ಇದೊಂಚೂರು ಎಸ್ಬರ ಮುಡುಗ. ತಡಿ ತಡಿ, ಇನ್ನೊಂಚೂರು ಕೊಡ್ತೀನಿ ತಡಿ.
ಊಟ ಅಂತೂ ಹೆಂಗಿರುತ್ತೆ ಅಂತಂದರೆ ಅಮೃತ ಇದ್ದಂಗಿರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಹಾಗೆ ಪೊಂಗಲ್ಲು, ಹಾಗೆ ಕೋಸಂಬರಿ, ಮುದ್ದೆ, ಅನ್ನ, ಸಾಂಬಾರು, ಮಜ್ಜಿಗೆ ಇಷ್ಟೇ ಮಾಡೋದು. ಇನ್ನು ಬೆ ಇನ್ನು ನೆಕ್ಸ್ಟ್ ವೀಕ್ ಒಂದು ಪರ ಇದೆ, ಅದ್ರ ನೆಕ್ಸ್ಟ್ ವೀಕ್ ಒಂದು ಪರ ಇದೆ. ಈ ಶ್ರಾವಣ ಮಾಸ ಬಂತು ಅಂದರೆ ಮುಗೀತು, ನಮ್ಮೂರಲ್ಲಿ ವಾರಕ್ಕೊಂದ್ಸಲ ಒಂದೊಂದು ಒಂದೊಂದು ಫಂಕ್ಷನ್ ಇದ್ದೇ ಇರುತ್ತೆ, ಮಿಸ್ ಆಗಂಗೆ ಇಲ್ಲ. ಹಾಗೆ ಇದಕ್ಕೂ ಅಷ್ಟೇ ಬೇರೆ ಊರಿಂದ ಬಂದು ಊಟ ಮಾಡ್ಕೊಂಡು ಹೋಗ್ತಾರೆ ಸ್ವಲ್ಪ ಜನ. ಅಂದರೆ ಅಷ್ಟೊಂದು ಯಾರಿಗೂ ಅಷ್ಟು ಗೊತ್ತಿರಲ್ಲ, ಹಾಗಾಗಿ ಕೆಲವೊಬ್ಬರು ಬಂದು ಬಂದು ಊಟ ಮಾಡ್ಕೊಂಡು ಹೋಗ್ತಾರೆ. ಇನ್ನು ಊರೊಳಗಡೆ ಅಂದರೆ ಇದು ಇರೋದು ಗುಡ್ಡದ ಹತ್ರ ಇರೋದು ದೇವಸ್ಥಾನ. ಇನ್ನು ಊರೊಳಗಡೆ ಮಾಡೋದಾದರೆ ಅದಕ್ಕೆ ಎಲ್ಲ ಕಡೆಯಿಂದನೂ ಸುತ್ತಮುತ್ತ ಕಡೆಯಿಂದನೂ ಎಲ್ಲ ಬಂದು ಊಟ ಮಾಡ್ಕೊಂಡು ಹೋಗ್ತಾರೆ. ನೆಕ್ಸ್ಟು ಆ ಆ ವಿಡಿಯೋನ ಹಾಕ್ತೀನಿ.
ನನಗೇನೋ ಈ ಮನೇಲಿ ಮಾಡೋ ಪೊಂಗಲ್ಲಿಗಿಂತ ಈ ದೇವಸ್ಥಾನಗಳಲ್ಲಿ ಮಾಡೋ ಪೊಂಗಲ್ ತುಂಬ ಇಷ್ಟ ಆಗುತ್ತೆ. ನಾನೇನು ಅಷ್ಟೊಂದು ಪೊಂಗಲ್ನ ಇಷ್ಟಪಡಲ್ಲ, ಅಂದರೆ ಮನೇಲಿ ಮಾಡೋದು ಎಲ್ಲ. ಬಟ್ ದೇವಸ್ಥಾನದಲ್ಲಿ ಮಾಡೋ ಪೊಂಗಲಂತೂ ತುಂಬ ಇಷ್ಟ ಆಗುತ್ತೆ. ಮಿಸ್ ಮಾಡ್ದಿರ ತಿಂದು ಹೋಗ್ತೀನಿ ನಾನಂತೂ. ಇದು ನನಗಂತೂ ವರ್ಷ ವರ್ಷ ಇದೊಂಥರ ಮೆಮೊರಿ. ಈ ಪೊಂಗಲ್ ತುಂಬ ಇಷ್ಟ ಇರುತ್ತೆ, ಏನೋ ಒಂಥರ ಟೇಸ್ಟ್ ಇರುತ್ತೆ. ಹಂಗಾಗಿ ಇದನ್ನಂತೂ ಆ ಟೇಸ್ಟ್ ಹಾಗೇನೆ ಇರುತ್ತೆ ನನಗೆ, ವರ್ಷದವರೆಗೂ ಹಾಗೇನೆ ಇರುತ್ತೆ ಟೇಸ್ಟು. ಅದು ಮಿಸ್ ಮಾಡ್ಕೊಳ್ಳೋದೇ ಆಗಲ್ಲ. ಏ ಬೇಕಾದರೆ ಹತ್ತು ಪೊಂಗಲ್ ಇಟ್ಟು ಈ ದೇವಸ್ಥಾನದ ಪೊಂಗಲ್ ಇಟ್ಟರೆ ನಾನು ಕರೆಕ್ಟಾಗಿ ಕಂಡುಹಿಡಿತೀನಿ ಇದೇ ಪೊಂಗಲ್ ಅಂತ. ಅಷ್ಟು ನಾನು ಇದಕ್ಕೆ ಫ್ಯಾನ್ ಅಂತಲೇ ಹೇಳ್ಬೋದು. ಹಾಗೆ ಇವತ್ತಿನ ದಿನ ವಿಡಿಯೋ ಇದಾಗಿತ್ತು. ಎಲ್ಲರಿಗೂ ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Bye friends.